ಸ್ನೇಹಿತರೆ ನಮಸ್ಕಾರ. ನಮ್ಮ ಈ ಕಾಮಿಡಿ ಕಲಾವಿದರಲ್ಲಿ ಸಂಜು ಬಸಯ್ಯ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಅಚ್ಚುಮೆಚ್ಚು ಪಡ್ತಾರೆ. ಯಾಕಂತ ಹೇಳಿದ್ರೆ ಆತನ ದೇಹಕ್ಕೂ ಮತ್ತು ಆತನ ನಟನೆಗೂ ಸಂಬಂಧನೇ ಇಲ್ಲ ರೀ. ಆತ ತನ್ನ ದೇಹ ಈ ರೀತಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಆತ ಬೇಸರಗೊಳ್ಳೋದಾಗ್ಲಿ ಅಥವಾ ಇಲ್ಲ ನನ್ನ ಜೀವನ ಹೀಗಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ರೀತಿಯಲ್ಲಿ ಇರೋದಾಗ್ಲಿ ಯಾವತ್ತೂ ಕೂಡ ಮಾಡಿಲ್ಲ. ಅದರಲ್ಲೂ ಕೂಡ ಸಂಜು ಬಸಯ್ಯ ಪ್ರೀತಿಸಿ ಮದುವೆ ಆದಂತಹ ಪತ್ನಿ ಪಲ್ಲವಿ ಇದಾರಲ್ಲ, ಪಲ್ಲವಿ ಬಳ್ಳಾರಿಯು ಕೂಡ ಅಷ್ಟು ಸುಂದರವಾಗಿದ್ದರು, ಅಷ್ಟು ಮುದ್ದಾಗಿದ್ದರೂ ಕೂಡ ಎಲ್ಲೂ ಕೂಡ ತನ್ನ ಗಂಡನ ಬಗ್ಗೆ ಕೀಳರಿಮೆಯನ್ನು ಇಟ್ಕೊಂಡಿಲ್ಲ. ಅಷ್ಟು ಸುಂದರವಾದಂತಹ ಪ್ರೀತಿಯ ಸಂಸಾರ ಇವರದು. ಆದರೆ ಇದೇ ಪಲ್ಲವಿ ಬಳ್ಳಾರಿಯವರು ತಮ್ಮ ಜೀವನದಲ್ಲಿ ನಡೆದಂಥ ಒಂದಷ್ಟು ಘಟನೆಗಳ ಬಗ್ಗೆ ಈಗ ಮನಬಿಚ್ಚಿ ಮಾತನಾಡಿದ್ದಾರೆ. ಇವರೇನೋ ಪ್ರೀತಿಸಿ ಬಸಯ್ಯ ಅವರನ್ನು ಮದುವೆ ಆದರು, ಆದರೆ ನೋಡುವ ಸಮಾಜ ಯಾವ ರೀತಿ ಇವರನ್ನು ನೋಡುತ್ತೆ, ಈ ಹಿಂದೆ ಇವರು ಯಾವ ರೀತಿ ಎಲ್ಲ ಕಷ್ಟಗಳನ್ನು ಎದುರಿಸಿದ್ರು, ಕಷ್ಟದ ಸಂದರ್ಭದಲ್ಲಿ ಇವರನ್ನು ಯಾವ ರೀತಿ ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡುವಂಥ ಪ್ರಯತ್ನಗಳಾಯಿತು, ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಾಗಾದರೆ ಸಂಜು ಬಸಯ್ಯ ಅವರ ಜೀವನದಲ್ಲಿ ನಡೆದಂತಹ ಬೇರೆ ಬೇರೆ ಘಟನೆಗಳು, ಹಾಗೆಯೇ ಅವರ ಪತ್ನಿ ಪಲ್ಲವಿ ಬಳ್ಳಾರಿಯವರ ಜೀವನದಲ್ಲಿ ನಡೆದಂಥ ಬೇರೆ ಬೇರೆ ಘಟನೆಗಳು ಇವತ್ತಿಗೆ ಯಾವ ರೀತಿ ಅವರಿಗೆ ಪಾಠವಾಗಿದೆ ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನೀಗಾಗಲೇ ಹೇಳಿದಂತೆ ಉತ್ತರ ಕರ್ನಾಟಕದ ಈ ಸಂಜು ಬಸಯ್ಯ ಮತ್ತು ಪಲ್ಲವಿ ಬಳ್ಳಾರಿ ಜೋಡಿ ಇದೆಯಲ್ಲ, ಇದು ಈ ಕಾಮಿಡಿ ಲೋಕದಲ್ಲಿ ಮತ್ತು ಈ ನಟನೆ ಅನ್ನುವಂಥ ಕ್ಷೇತ್ರದಲ್ಲಿ ವಿಶೇಷವಾದಂಥ ಹೆಸರನ್ನು ಮಾಡಿರುವಂಥ ಜೋಡಿ. ರಂಗಭೂಮಿಯ ಹಿನ್ನೆಲೆಯನ್ನು ಹೊಂದಿರುವಂತಹ ಇವರಿಬ್ಬರೂ ಕೂಡ ಸಾಕಷ್ಟು ರಂಗಭೂಮಿಕೆಯಲ್ಲಿ ನಟಿಸಿದ್ದಾರೆ, ಅಂದರೆ ನಾಟಕಗಳಲ್ಲಿ ನಟಿಸಿದ್ದಾರೆ. ಅದ್ರ ಜೊತೆಗೆ ಕಾಮಿಡಿ ಕಿಲಾಡಿಗಳು ಮೂಲಕ ಸಂಜು ಬಸಯ್ಯ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆದವರು. ಇನ್ನು ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲೂ ಕೂಡ ಇವರಿಬ್ಬರು ಕೂಡ ದಂಪತಿಗಳು ಭಾಗವಹಿಸಿದ್ರು. ಅಲ್ಲಿ ಇವರದ್ದೇ ಆದಂತಹ ಟ್ಯಾಲೆಂಟನ್ನು ಪ್ರದರ್ಶನ ಮಾಡಿದರು. ಇನ್ನು ನೋಡೋರಿಗೆ ಸಂಜು ಬಸಯ್ಯ ಮತ್ತು ಪಲ್ಲವಿ ಬಳ್ಳಾರಿ ಅವರ ಜೋಡಿ ಒಂದು ರೀತಿ ಅನಿಸುವಂಥ ಜೋಡಿ. ಯಾಕಂತ ಹೇಳಿದ್ರೆ ಗೊಂಬೆ ಗೊಂಬೆಯ ರೀತಿ ಇದ್ದಾರೆ ಪಲ್ಲವಿ ಬಳ್ಳಾರಿ. ಸಂಜು ಬಸಯ್ಯ ಸಹಜವಾಗಿ ದೇವರು ಕೊಟ್ಟಂತ ಕೊಡುಗೆ ಕುಬ್ಜವಾಗಿದ್ದಾರೆ. ಆದರೂ ಕೂಡ ಇವರ ಪ್ರೀತಿಗೇನು ಕೂಡ ಕೊರತೆ ಇಲ್ಲ. ಆದರೆ ನೋಡೋರ ಕಣ್ಣಿಗೆ ಸಹ ಕೆಲವು ಸಲ ಏನೇನೋ ಅನ್ಸ್ಬಿಡುತ್ತೆ, ಅವರು ಹೇಳೋದು ಕೂಡ ನಿಲ್ಲಿಸೋದಿಲ್ಲ. ಆದರೆ ಇದ್ರ ಬಗ್ಗೆ ಇವರಿಬ್ಬರೂ ಕೂಡ ತಲೆನೋವು ಕೂಡ ಕೇಳಿಸ್ಕೊಳ್ಳೋದಿಲ್ಲ ಅನ್ನೋದು ಸತ್ಯ. ಇದೇ ಪಲ್ಲವಿ ಬಳ್ಳಾರಿ ಇದ್ದಾರಲ್ಲ, ಬಳ್ಳಾರಿಯ ಪಲ್ಲವಿ, ಇವರು ರಂಗಭೂಮಿಕೆಯಲ್ಲಿ ಗುರುತಿಸ್ಕೊಂಡವರು, ಸಾಕಷ್ಟು ನಾಟಕಗಳಲ್ಲಿ ನಟಿಸಿದ್ದವರು. ಆದರೆ ಇವರು ಕಷ್ಟದಿಂದನೇ ಮೇಲೆ ಬಂದವರು, ಇಬ್ಬರು ಕೂಡ ಹಾಗೇನೆ. ಆದರೆ ಪಲ್ಲವಿ ಇನ್ನೂ ಕೂಡ ಕೆಲವೊಂದಷ್ಟು ಸವಾಲುಗಳನ್ನು, ಕಷ್ಟಗಳನ್ನು ಎದುರಿಸಿ ಮೇಲೆ ಬಂದವರು. ಆಮೇಲೆ ಒಂಟಿ ಮಹಿಳೆ ಈ ರೀತಿ ಹೋಗೋದು ಅಂದರೆ ಈ ರಂಗಭೂಮಿಕೆಯಲ್ಲಿ ಅಥವಾ ಈ ಆ್ಯಕ್ಟಿಂಗ್ ಫೀಲ್ಡ್ನಲ್ಲಿ ಹೋಗೋದು ಅಷ್ಟು ಈಸಿ ಅಲ್ಲ. ಎಂತೆಂಥವರನ್ನು ಫೇಸ್ ಮಾಡಬೇಕಾಗ್ತದೆ. ಅದೇ ರೀತಿ ಈಕೆಯು ಕೂಡ ತನ್ನ ಜೀವನದಲ್ಲಿ ಸಾಕಷ್ಟು ಸವಾಲುಗಳನ್ನು ಫೇಸ್ ಮಾಡಿದ್ಲು ಅನ್ನೋದನ್ನು ಸ್ವತಃ ಇವರೇ ಬಳ್ಳಾರಿಯವರೇ ಹೇಳಿದ್ದಾರೆ. ಹಾಗಾದರೆ ಈ ಪಲ್ಲವಿ ಬಳ್ಳಾರಿಯವರು ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ.
ಕಾಮಿಡಿ ಕಾರ್ಯಕ್ರಮಗಳ ಮೂಲಕ ನಾಡಿನ ತುಂಬ ಗುರುತಿಸಿಕೊಂಡವರು ಉತ್ತರ ಕರ್ನಾಟಕ ಮೂಲದ ಹಾಸ್ಯ ಕಲಾವಿದ ಸಂಜು ಬಸಯ್ಯ. ಇದೀಗ ಇದೇ ಸಂಜು ಅವರ ಪತ್ನಿ ಪಲ್ಲವಿ ಬಳ್ಳಾರಿಯವರು ತಮ್ಮ ಜೀವನದಲ್ಲಾದಂಥ ಒಂದು ಕೆಟ್ಟ ಘಟನೆಯ ಬಗ್ಗೆ ಮಾತನಾಡಿದ್ದಾರೆ. ಇದೀಗ ಇಬ್ಬರು ಕೂಡ ಸುಖ ಸಂಸಾರವನ್ನು ಸಾಗಿಸ್ತಿದ್ದಾರೆ. ದೊಡ್ಡ ದೊಡ್ಡ ಜಾತ್ರೆಗಳಲ್ಲಿ ನಾಟಕ ಮಾಡ್ತಾ, ವೇದಿಕೆ ಕಾರ್ಯಕ್ರಮಗಳಲ್ಲಿ ಕಾಣಿಸ್ತಾ, ರಿಯಾಲಿಟಿ ಶೋಗಳಲ್ಲೂ ಕೂಡ ಮಿಂಚ್ತಾ ಇದ್ದಾರೆ ಸಂಜು ಬಸಯ್ಯ ಮತ್ತು ಪತ್ನಿ ಪಲ್ಲವಿ. ಇದೀಗ ಇದೇ ಸಂಜು ಬಸಯ್ಯ ಅವರ ಪತ್ನಿ ಬಳ್ಳಾರಿಯವರು ತಮ್ಮ ಜೀವನದಲ್ಲಿ ಆದಂತಹ ಕಹಿ ಘಟನೆಯೊಂದನ್ನು ಹಂಚಿಕೊಂಡಿದ್ದಾರೆ. ಕೆಲ ವರ್ಷಗಳ ಹಿಂದಿನ ಆ ಘಟನೆ ಇಂದಿಗೂ ಕೂಡ ಅವರ ಕಣ್ಣಲ್ಲಿ ನೀರನ್ನು ತರಿಸ್ತಿದೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದೇನು ಅಂತ ಹೇಳಿ ಕೇಳಿದ್ರೆ ಬಹುಶಃ ನಿಮ್ಮ ಮೈಯೂ ಕೂಡ ಉರಿಯುತ್ತೆ ಮತ್ತು ನಿಮಗೂ ಕೂಡ ಎಂಥ ಸಮಾಜ ಇದಪ್ಪ ಅಂತ ಹೇಳಿ ಅನಿಸದೇ ಇರಲಾರ್ದು. ನಾಟಕಗಳಲ್ಲಿ ಡ್ಯಾನ್ಸ್ ಮಾಡುವಂಥ ಕೆಲಸಕ್ಕೆ ಪಲ್ಲವಿ ಸೇರಿದ್ರು. ಮಗಳಿಗೆ ಸಾಥ್ ನೀಡೋದಕ್ಕೆ ಅವರ ತಾಯಿ ಸಹ ಬೆಳಗಾವಿ ಜಿಲ್ಲೆಯ ಯರಗಟ್ಟಿಗೆ ತೆರಳಿದ್ರು. ಒಂದು ವಾರ ಅಂತ ಹೇಳ್ಬಿಟ್ಟು ಹೇಳಿ ಒಂದು ತಿಂಗಳು ಅಲ್ಲಿಯೇ ಇರುವಂತಾಯಿತು. ಹಿಂದೆಲ್ಲ ಹಾಗೆ ರೀ, ಒಂದು ಕಡೆ ಟೆಂಟ್ ಹಾಕೊಂಡು ಹೋದ್ರೆ ಅಲ್ಲಿ ಇನ್ನೊಂದು ಕಡೆ ಮತ್ತೊಂದು ಕಡೆ ಅಂತ ಹೇಳ್ಬಿಟ್ಟು ಈ ರೀತಿ ನಿರಂತರವಾದಂಥ ನಾಟಕಗಳನ್ನು ಮಾಡಿ ನಂತರ ವಾಪಸ್ ಬರೋದು ಸಾಮಾನ್ಯವಾಗಿಯೇ ಇರ್ತಿದ್ದಿದ್ದು. ಹೀಗಿರುವಾಗಲೇ ನನ್ನ ಡ್ಯಾನ್ಸ್ ನೋಡಿದಂಥ ಅಲ್ಲಿನ ಕೆಲವರು ನಾನಿದ್ದಂಥ ಲಾಡ್ಜ್ಗೆ ಬಂದು ಮನ ಬಂದಂತೆ ಮಾತನಾಡ್ತಿದ್ರು. ಅದರಲ್ಲೂ ಕೂಡ ಲಾಡ್ಜ್ ಮಾಲೀಕರ ಬಳಿಯೂ ಕೂಡ ನನ್ನ ಬಗ್ಗೆ ವಿಚಾರಿಸ್ತಾ ಇದ್ರು ಅನ್ನುವಂಥ ವಿಚಾರವನ್ನು ಸ್ವತಃ ಪಲ್ಲವಿಯವರೇ ಬಹಿರಂಗಪಡಿಸಿದ್ದಾರೆ. ಇಷ್ಟಕ್ಕೆ ನಿಲ್ಲಿಲ್ಲ ಈ ಕಿರಾತಕರ ಕೆಲಸ. ಎಷ್ಟೊತ್ತಿದ್ರೂ ಕೂಡ ಆ ಹುಡುಗಿ ನಮಗೆ ಬೇಕು, ಏನು ಮಾಡ್ತಿರೋ ನಂಗೆ ಗೊತ್ತಿಲ್ಲ, ಆ ಹುಡುಗಿ ಯಾವ ಸಮಯಕ್ಕೆ ಬರ್ತಾಳೆ ಆ ಸಮಯಕ್ಕೆ ನಮಗೆ ಫೋನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಲಾಡ್ಜ್ ಓನರ್ಗೆ ಅಲ್ಲಿ ಕೆಲವರು ಬೆದರಿಕೆಯನ್ನು ಕೂಡ ಹಾಕಿದ್ರು ಅನ್ನುವಂಥ ವಿಚಾರವನ್ನು ಬಹಿರಂಗಪಡಿಸ್ತಾರೆ. ಇನ್ನು ಆ ಲಾಡ್ಜ್ ಓನರ್ ನಮ್ಮ ಪಾಲಿಗೆ ದೇವರು. ಇನ್ನು ಅವರನ್ನು ನೆನಪಿಸಿಕೊಳ್ಬೇಕು, ಇವತ್ತಿಗೂ ಕೂಡ ನಾನು ನೆನಪಿಸ್ಕೊಳ್ತೇನೆ. ನಾವು ಲಾಡ್ಜ್ಗೆ ಬಂದರೂ ಕೂಡ ನಮ್ಮ ಕೋಣೆಯ ಕೀಲಿ ಹಾಕಿ ಅವರಿನ್ನೂ ಬಂದಿಲ್ಲ, ಅಲ್ಲಿಯೇ ಥಿಯೇಟರ್ನಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿ ಬಂದವರನ್ನು ಕಳಿಸ್ತಾ ಇದ್ರಂತೆ. ಇನ್ನು ಸತತವಾಗಿ 3 ದಿನ ಲಾಡ್ಜ್ಗೆ ಬಂದು ಕಾಟ ಕೊಟ್ಟರು ಕೂಡ ರಾತ್ರಿ ಬಂದು ಗೇಟ್ ಬಡಿಯೋರು. ಇತ್ತ ಅಮ್ಮ ನಾನು ಇಬ್ಬರು ಕೂಡ ಭಯದಲ್ಲಿಯೇ ರಾತ್ರಿ ಕಳೀತಾ ಇದ್ವಿ. ಇದೇ ವಿಚಾರವನ್ನು ನಾವು ಕೆಲಸ ಮಾಡ್ತಿದ್ದವರ ಬಳಿಯೂ ಕೂಡ ಹೇಳಿದ್ವಿ. ಆದರೆ ಅಲ್ಲಿಂದ ಬಂದಂಥ ಉತ್ತರವೇ ಬೇರೆ. ಇದೆಲ್ಲ ಆದ ಬಳಿಕ ರಾತ್ರಿ ಬಂದು ಕಾಟ ಕೊಟ್ಟವರೇ ಅಮ್ಮನ ಬಳಿ ಬಂದು ಒಂದು ಸೂಟ್ ಕೇಸ್ ತುಂಬಾ ಹಣವನ್ನು ತಂದು, ನಿನ್ನ ಮಗಳು ನನಗೆ ಬೇಕು, ಈ ಹಣವನ್ನು ತೆಗೆದುಕೊಂಡು ಹೋಗು, ನಿನ್ನ ಮಗಳನ್ನು ಬರೀ ಒಂದೇ ಒಂದು ರಾತ್ರಿಗೆ ಕಳಿಸು ಅಂತ ಹೇಳ್ಬಿಟ್ಟು ಪಟ್ಟನ್ನು ಹಿಡಿದಂತೆ ಒಬ್ಬ ಕಿಡಿಗೇಡಿ ಕಿರಾತಕ. ಹೇಗೋ ಅವನನ್ನು ಪುಸಲಾಯಿಸಿ ನನ್ನ ಮಗಳ ಕೈಯಲ್ಲಿಯೇ ಈ ಹಣವನ್ನು ಕೊಟ್ಟು ಕಳಿಸಿ ಅವಳನ್ನೇ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಅವನ ಕೈಯಿಂದ ತಪ್ಪಿಸಿಕೊಂಡು ಬಂದಿದ್ರಂತೆ ಇವರಮ್ಮ. ಅವತ್ತು ರಾತ್ರಿಯೇ ನಾಟಕವನ್ನು ಮುಗಿಸ್ಕೊಂಡು ಗೋಕಾಕ್ಗೆ ಬಂದ್ವಿ. ಕೊನೆಗೆ ಅಲ್ಲಿಯೇ ಸೆಟಲ್ ಆಗಿಬಿಟ್ವಿ. ಹೀಗೆ ಗ್ರಾಮೀಣ ಭಾಗದಲ್ಲಿನ ನಾಟಕಗಳಲ್ಲಿ ಮಹಿಳಾ ಕಲಾವಿದರಿಗೆ ಹೇಗೆಲ್ಲ ಸವಾಲುಗಳು ಎದುರಾಗ್ತವೆ ಅನ್ನೋದನ್ನು ಪಲ್ಲವಿ ಇಲ್ಲಿ ವಿವರಿಸ್ತಾರೆ. ಪಲ್ಲವಿ ಹೇಳುವಂತಹ ಈ ಸ್ಟೋರಿಯನ್ನು ಕೇಳಿದಾಗ ಎಂಥವ್ರಿಗಾದರೂ ಕೂಡ ಮೈ ಉರಿಲೇಬೇಕು. ಯಾಕಂತ ಹೇಳಿದ್ರೆ ಅಂತಹ ಸವಾಲಿನ ದಿನಗಳನ್ನು ಇವರೆಲ್ಲರೂ ಕೂಡ ಎದುರಿಸಿ ಬಂದವರು. ಪಲ್ಲವಿ ರೀತಿಯ ಅದೆಷ್ಟೋ ರಂಗಭೂಮಿಕೆ ಕಲಾವಿದರು ಇಂತಹ ಪರಿಸ್ಥಿತಿಗಳನ್ನು ಎದುರಿಸಿದ್ದಾರೆ. ಅದು ಸೀರಿಯಲ್ ಇಂಡಸ್ಟ್ರಿ ಇರ್ಬೋದು, ಸಿನಿಮಾ ಇಂಡಸ್ಟ್ರಿ ಇರ್ಬೋದು, ಅಥವಾ ಈ ರೀತಿ ಡ್ರಾಮಾ ಇಂಡಸ್ಟ್ರಿ ಇರ್ಬೋದು, ಅಥವಾ ಡ್ಯಾನ್ಸಿಂಗ್ ಇಂಡಸ್ಟ್ರಿ ಇರ್ಬೋದು. ಈ ಬಣ್ಣದ ಲೋಕದಲ್ಲಿ ಇಂತಹ ಕ್ರಿಮಿಗಳು ಅತಿ ಹೆಚ್ಚಾಗಿ ಇರ್ತಾರೆ. ಜೊತೆಗೆ ಅವ್ರಿಗೆ ಹೇಗೆ ಅಂತ ಹೇಳಿದ್ರೆ ಹಣಕ್ಕೋಸ್ಕರ ಇವ್ರು ಏನು ಬೇಕಾದರೂ ಮಾಡ್ತಾರೆ ಅನ್ನುವಂಥ ಭಾವನೆಯೂ ಕೂಡ ಇರ್ತದೆ. ಇವರು ಕೂಡ ಮನುಷ್ಯರು, ಇವರು ಕೂಡ ಸ್ವಾಭಿಮಾನಿಗಳು, ಇವ್ರಿಗೂ ಕೂಡ ಹೃದಯ ಇದೆ, ಮನಸ್ಸಿದೆ ಅನ್ನುವಂತಹ ಯಾವ ಭಾವನೆಯೂ ಕೂಡ ಅಲ್ಲಿ ಬರುವಂತಹ ಕೆಲವೊಂದಷ್ಟು ಕಿಡಿಗೇಡಿಗಳಿಗೆ ಇರೋದಿಲ್ಲ ಅಂತೇಳಿ ಅನಿಸುತ್ತೆ. ಒಂದು ವೇಳೆ ಅವರ ಮನೆಯ ಅಕ್ಕ ತಂಗಿನೋ ಅಥವಾ ತಾಯಿಯೋ ಇನ್ನೊಬ್ರು ಯಾರೋ ಒಬ್ರು ಇದೇ ರೀತಿ ಈ ಬಣ್ಣದ ಲೋಕಕ್ಕೆ ಬಂದವರನ್ನ ಮತ್ತೊಬ್ರು ಯಾರೋ ಕರೆದ್ರೆ ಹೇಗಾಗಬಹುದು ಹೇಳಿ ಅಲ್ವಾ? ಅದೇ ಮನೆಯ ಹೆಂಡತಿನೋ ಅವನದೇ ಹೆಂಡತಿಯನ್ನ ಯಾರೋ ಕರೆದ್ರೆ ಅವನಿಗೆ ಹೇಗಾಗ್ಬೋದು? ಅದನ್ನು ಆಲೋಚನೆ ಮಾಡಬೇಕು. ಇನ್ನು ಎಲ್ಲಿವರೆಗೆ ಅಂತ ಹೇಳಿದ್ರೆ ಒಂದು ಸೂಟ್ ಕೇಸ್ ತಗೊಂಡು ಹೋಗಿ ಕರಿತಾನೆ ಕೇಳ್ತಾನೆ ಅಂತ ಹೇಳಿದ್ರೆ ಆತನಿಗೆ ಇನ್ನೆಷ್ಟು ಅಹಂಕಾರ ಇರ್ಬೋದು, ನೀವೇ ಆಲೋಚನೆ ಮಾಡಿ. ಆದರೆ ಇವೆಲ್ಲವನ್ನು ಕೂಡ ಎದುರಿಸಿಕೊಂಡು ಅಲ್ಲೇ ಇದ್ದು ಅದನ್ನು ಜಯಿಸಿ ಬಂದಿದ್ದು ಮಾತ್ರ ವಿಶೇಷ ಅಂತಲೇ ಹೇಳ್ಬೋದು, ಅದೊಂದು ಸಾಧನೆ ಅಂತಲೇ ಹೇಳ್ಬೋದು. ಇವತ್ತಿಗೆ ಕಾಮಿಡಿ ಕಿಲಾಡಿಗಳು ಮತ್ತು ಜೋಡಿ ನಂಬರ್ 1 ಸೀಸನ್ 1 ಮತ್ತು ಸೀಸನ್ 2 ಎರಡರಲ್ಲೂ ಕೂಡ ಹೆಸರನ್ನು ಮಾಡಿರುವಂಥ ಸಂಜು ಬಸಯ್ಯ ತಮ್ಮ ಹಾಸ್ಯದಿಂದನೇ ಮನ ಮಾತಾಗಿರುವಂಥವ್ರು. ಹಲವು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಸದ್ಯ ಬೇರೆ ಬೇರೆ ವೇದಿಕೆ ಕಾರ್ಯಕ್ರಮಗಳಲ್ಲಿ ಕೂಡ ಸಂಜು ಮತ್ತು ಅವರ ಪತ್ನಿ ಪಲ್ಲವಿ ಇಬ್ಬರು ಕೂಡ ಬ್ಯುಸಿಯಾಗಿದ್ದಾರೆ. ದಿನಕ್ಕೆ 3 ಗಂಟೆ ಕಾರ್ಯಕ್ರಮವನ್ನು ಕೊಟ್ಟರೆ ಸಂಜು ಬಸಯ್ಯ ಅವರು ಎಷ್ಟು ಸಂಭಾವನೆಯನ್ನು ತೆಗೆದುಕೊಳ್ತಾರೆ ಅನ್ನುವಂಥ ವಿಚಾರವನ್ನು ಕೇಳಿದ್ರೆ ಬಹುಶಃ ನಿಮಗೂ ಕೂಡ ಶಾಕ್ ಆಗ್ಬೋದು. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಈಗ ಸಂಪಾದನೆಯನ್ನು ಮಾಡ್ತಿದ್ದಾರೆ, ಸಂಭಾವನೆಯನ್ನು ಪಡೀತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅಷ್ಟು ಶ್ರಮವನ್ನು ಕೂಡ ಹಾಕಿದ್ದಾರೆ. ಅಷ್ಟು ಶ್ರಮಕ್ಕೆ ಇವತ್ತಿಗೆ ಪ್ರತಿಫಲ ಸಿಗ್ತಾ ಇದೆ. ಕಾಮಿಡಿ ಕಿಲಾಡಿಗಳು ನಂತರ ನಾನು ಈಗ 3 ಗಂಟೆ ಕಾರ್ಯಕ್ರಮಕ್ಕೆ 25 ಅಥವಾ 30 ಸಾವಿರ ರೂಪಾಯಿ ಪೇಮೆಂಟನ್ನು ಕೇಳ್ತೀನಿ, ಕೊಡ್ತೀನಿ ಬನ್ನಿ ಅಂತಾರೆ. TV ಕಾರ್ಯಕ್ರಮದಿಂದ ನನ್ನ ಲೈಫ್ ಸೆಟ್ಲ್ ಆಗಲಿಲ್ಲ ಅಂತಲೂ ಕೂಡ ಅಲ್ಲ, ನಾನೇ ಬದಲಾಗಿದ್ದೀನಿ. ಇತ್ತೀಚೆಗೆ ಈ ವಿಚಾರವನ್ನು ಕೂಡ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಇದೇ ಪಲ್ಲವಿ ಮಾತನಾಡಿದಂಥ ಇಂಟರ್ವ್ಯೂನಲ್ಲೇ ಈ ವಿಚಾರವನ್ನು ಸ್ವತಃ ಇವರು ಕೂಡ ಹೇಳ್ತಾರೆ. ಇನ್ನು ಸಂಜು ಬಸಯ್ಯ ಹಿನ್ನೆಲೆಯನ್ನು ನೋಡೋದಾದರೆ ಬೈಲುಹೊಂಗಲ ಮೂಲದವರು ಸಂಜು. ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಇಡೀ ಕರುನಾಡಿಗೆ ಚಿರಪರಿಚಿತರಾದರು. ನಂತರ ಅಲ್ಲಿ ಇಲ್ಲಿ ನಾಟಕಗಳನ್ನು ಮಾಡ್ತಾಯಿದ್ರು. ಜೊತೆಗೆ ಬೇರೆ ಬೇರೆ ವೇದಿಕೆ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸ್ತಾ ಇದ್ರು. ಹೀಗೆ ಪರಿಚಯ ಆದಂಥವರು ಈ ಪಲ್ಲವಿ ಮತ್ತು ಸಂಜು ಅವರು ನಂತರ ಪರಸ್ಪರ ಪ್ರೀತಿಸಿ ಮದುವೆಯನ್ನು ಕೂಡ ಮಾಡ್ಕೊಳ್ತಾರೆ. ಇವರ ಮದುವೆಗೆ ಎಲ್ಲೂ ಕೂಡ ಹೈಟ್ ಅಡ್ಡಿಯಾಗಲಿಲ್ಲ, ಮನಸ್ಸು ಮುಖ್ಯವಾಯಿತು. ಇವತ್ತಿಗೆ ತುಂಬ ಅನ್ಯೋನ್ಯವಾಗಿ, ತುಂಬ ಮುದ್ದಾಗಿ, ಜೊತೆಗೆ ಒಂದು ಸುಖ ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಪಲ್ಲವಿ ಮತ್ತು ಸಂಜು. ಆದರೆ ಈ ಪಲ್ಲವಿಗೆ ತಾನು ಬದುಕಿನಲ್ಲಿ ಎದುರಿಸಿರುವಂಥ ಕಷ್ಟಗಳೇ ದೊಡ್ಡ ಪಾಠ ಆಗಿರೋದ್ರಿಂದ ಬದುಕನ್ನು ಕೂಡ ಅಷ್ಟೇ ಸುಂದರವಾಗಿ ಸಾಗಿಸ್ತಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಓವರಾಲ್ ಆಗಿ ನಿಮಗೇನು ಅನಿಸುತ್ತೆ ಮತ್ತು ನಿಮ್ಮ ಹಾರೈಕೆ ಏನು ಈ ಜೋಡಿಗೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.